Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕಾರ್ತಿಕ ಹುಣ್ಣಿಮೆ ಆಗಿರೋದ್ರಿಂದ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ನಿನ್ನೆ ಕಾರ್ತಿಕ ಹುಣ್ಣಿಮೆ ಇರೋದ್ರಿಂದ ಮಾರಿಕಾಂಬ ದೇವಸ್ಥಾನದ ಎದುರಿಗೆ ಶ್ರೀರಾಮ ದೇವರ ಉತ್ಸವ ಇತ್ತು. ಹಾಗೆಯೇ ನೀವಿಲ್ಲಿ ನೋಡ್ತಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳಂತೂ ತುಂಬ ಚೆನ್ನಾಗಿ ರಾಮನ ವೇಷವನ್ನು ಹಾಕಿದರು. ಹಾಗೆಯೇ ಕೆಲವೊಬ್ಬರೆಲ್ಲ ಹನುಮಂತನ ವೇಷವನ್ನು, ಸೀತೆಯ ವೇಷವನ್ನೆಲ್ಲ ಹಾಕಿದರು. ರಾಮನ ಪಟ್ಟಾಭಿಷೇಕ ಆಗಿರ್ಬೋದು, ಗುರುಕುಲದಲ್ಲಿ ಅಭ್ಯಾಸ ಆಗಿರ್ಬೋದು, ಹಾಗೆಯೇ ಸೀತೆಯೊಂದಿಗೆ ಇದ್ದಿದ್ದು ಪ್ರತಿಯೊಂದು ಕೂಡ ಇಲ್ಲಿ ಚೆನ್ನಾಗಿ ಮಾಡಿದರು. ಕಾರ್ತಿಕ ಹುಣ್ಣಿಮೆ ಇರೋದ್ರಿಂದ ಎಲ್ಲರೂ ದೇವಸ್ಥಾನದ ಎದುರಿಗೆ, ಅಂದರೆ ಮಾರಿಕಾಂಬ ದೇವಸ್ಥಾನದ ಎದುರಿಗೆ ದೀಪವನ್ನು ಹಿಡಿದು ನಿಂತ್ಕೊಂಡಿದ್ರು. ಇಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತೆಯ ಮೂರ್ತಿಯನ್ನು ರಥದಲ್ಲಿ ತಗೊಂಬರ್ತಾ ಇದ್ದಾರೆ.
ಪಂಚದುರ್ಗಾಯೈ ನಮಃ. ಮಂಗಳನಿರಾಜನಂ ಸಮರ್ಪಯಾಮಿ.
ನೋಡಿ, ಗೋಪಾಲಕೃಷ್ಣ ದೇವಸ್ಥಾನವನ್ನು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಕ್ಕಂತೂ ತುಂಬ ಖುಷಿ ಆಗ್ತಿತ್ತು.
ಹವಾಮಹೇ ಕವಿಂ ಕವೀನಾಮಪಮಶ್ರವಸ್ತಮಂ.
ಹಾಗೆಯೇ ನಿನ್ನೆ ಮಾರಿಕಾಂಬ ದೇವಸ್ಥಾನದ ಒಳಗೆ ಯಾವ ರೀತಿಯಾಗಿ ಮಾಡಿದರು ಅಂತ ತೋರಿಸ್ತೀನಿ. ಇದು ಸಭಾಂಗಣ ಇದೆಯಲ್ವ, ಅಲ್ಲಿ ಈ ರೀತಿಯಾಗಿ ಕಳಸವನ್ನು ಕೂರಿಸಿ ತುಂಬ ಚೆನ್ನಾಗಿ ದೀಪಗಳಿಂದ ಅಲಂಕಾರ ಮಾಡಿದರು. ಸೊ ಕಾರ್ತಿಕ ಹುಣ್ಣಿಮೆ ಇರೋದ್ರಿಂದ ಸ್ವಲ್ಪ ದೀಪಗಳನ್ನು ದೇವಸ್ಥಾನದಲ್ಲಿ ಬೆಳಗಿಸಿ ಬಂದಿದ್ದು.
ಬಿಟ್ಟು ಹೋಗ್ತೀನಿ ಬಾ. ಏ, ಪ್ರಸಾದ ಕೊಡ್ತಾರೆ ಬಾ.
ತಾಯಿ ಮಾರಿಕಾಂಬೆ ಅಂದರೆ ಎಲ್ರಿಗೂ ಇಷ್ಟ ಅಲ್ವಾ? ಹಾಗಾಗಿ ಅಟ್ಲೀಸ್ಟ್ ವಿಡಿಯೋದಲ್ಲಾದರೂ ನೋಡಲಿ ದೇವಸ್ಥಾನ ಅಂತ ಅಂದ್ಬಿಟ್ಟು ಚಿಕ್ಕದಾಗಿ ವಿಡಿಯೋನ ಮಾಡಿಕೊಂಡೆ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.